ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. 2 ವರ್ಷದ ಹಿಂದೆ ರಿಲೀಸ್ ಆದ ಕಾಂತಾರ ಸಿನಿಮಾ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಹೊಸ ಅಲೆ ಎಬ್ಬಿಸಿತ್ತು. ದೈವ ಕಥೆಯುಳ್ಳ ಸಿನಿಮಾಗೆ ಕೇವಲ ಕನ್ನಡಿಗರು ಮಾತ್ರ ಅಲ್ಲ, ಇಡೀ ಭಾರತೀಯ ಸಿನಿಮಾ ರಂಗವೇ ತಲೆಬಾಗಿ ಹೋಗಿತ್ತು. ಅಂತಹದ್ದೊಂದು ಸಿನಿಮಾವನ್ನ ಕಟ್ಟಿಕೊಟ್ಟಿದ್ರು ನಟ ರಿಷಬ್ ಶೆಟ್ಟಿ. ಈ ಸಿನಿಮಾದಲ್ಲಿದ್ದ ಒಂದೊಂದು ಪಾತ್ರವೂ ಕೂಡ ನಿಜಕ್ಕೂ ಅತ್ಯದ್ಭುತ. ಇವತ್ತಿಗೂ ಕೂಡ ಆ ಪಾತ್ರ ನೆನಪಿನಲ್ಲಿದೆ. ಆದ್ರೆ ಅವುಗಳಲ್ಲಿ ತುಂಬಾ ಕಾಡಿದ ಪಾತ್ರ ಒಂದೇ, ನಿಮ್ಮ ತಲೆ ಕೂದಲು ತುಂಬಾ ಹೋಗಿದೆ ಅನ್ನೋ ಒಂದೇ ಒಂದು ಡೈಲಾಗ್. ಶೀಲಕ್ಕರಾಗಿ ಕಾಣಿಸಿಕೊಂಡಿದ್ದ ನಟಿ chandrakala ಕಾಡಿನಲ್ಲಿ ಒಂದು ಸೊಪ್ಪು ಸಿಗ್ತದೆ ಅಂತ ಹೇಳೋ ಡೈಲಾಗ್ ಇವತ್ತಿಗೂ ಕೂಡ ಸಖತ್ ಫೇಮಸ್ ಬಿಡಿ. ಯಾರೇ ಬೋಳು ತಲೆಯವರು ಕಂಡ್ರೂ ಕೂಡ ಥಟ್ಟಂತ ನೆನಪಾಗೋದು ಇದೊಂದೇ ಡೈಲಾಗ್. ಈಗ ಈ ಬಗ್ಗೆ ಯಾಕೆ ಹೇಳ್ತಿದೀವಿ ಅನ್ಕೊಂಡ್ರ? ಕಾರಣ ಶೀಲಕ್ಕ ಅಲಿಯಾಸ್ ನಟಿ chandrakala. ಆತ್ಮೀಯರೇ, ನಟಿ chandrakala ತೆರೆಮರೆಯ ಕಾಯಿ ಅಂತಿದ್ದವರು. ಮಾಡಿದ್ದು 3-4 ಸಿನಿಮಾ ಆದ್ರೂ ಒಂದೇ ಒಂದು ಪಾತ್ರ ದೊಡ್ಡ ಮಟ್ಟದಲ್ಲಿ ಗುರುತಿಸುವಂತೆ ಮಾಡ್ತು. ಕಾಡಿನಲ್ಲಿ ಒಂದು ಸೊಪ್ಪು ಸಿಗ್ತದೆ ಅಂತ ಹೇಳೋ ಡೈಲಾಗ್ ಇವತ್ತಿಗೂ ಕೂಡ ಸಖತ್ ಫೇಮಸ್ ಬಿಡಿ. ಯಾರೇ ಬೋಳು ತಲೆಯವರು ಕಂಡ್ರೂ ಕೂಡ ಥಟ್ಟಂತ ನೆನಪಾಗೋದು ಇದೊಂದೇ ಡೈಲಾಗ್. ಈಗ ಈ ಬಗ್ಗೆ ಯಾಕೆ ಹೇಳ್ತಿದೀವಿ ಅನ್ಕೊಂಡ್ರ? ಕಾರಣ ಶೀಲಕ್ಕ ಅಲಿಯಾಸ್ ನಟಿ chandrakala. ಆತ್ಮೀಯರೇ, ನಟಿ chandrakala ತೆರೆಮರೆಯ ಕಾಯಿ ಅಂತಿದ್ದವರು. ಮಾಡಿದ್ದು 3-4 ಸಿನಿಮಾ ಆದ್ರೂ ಒಂದೇ ಒಂದು ಪಾತ್ರ ದೊಡ್ಡ ಮಟ್ಟದಲ್ಲಿ ಗುರುತಿಸುವಂತೆ ಮಾಡ್ತು. ಬರೀ ಹೀರೋ ಹೀರೋಯಿನ್ಗಳ ಬಗ್ಗೆ ಹೇಳೋದು ಮಾತ್ರ ಅಲ್ಲ, ತೆರೆಮರೆ ಕಾಯಿ ಅಂತಿದ್ದವರ ಬಗ್ಗೆಯೂ ಒಂದಿಷ್ಟು ಮಾಹಿತಿ ಹಂಚ್ಕೋಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಿದ್ದೇವೆ. ನಟಿ chandrakala ಅವರ ಹಿನ್ನೆಲೆ ಏನು? ಕಾಂತಾರಕ್ಕಿಂತ ಮೊದಲು ಮಾಡಿದ ಸಿನಿಮಾ ಯಾವುದು? ಎಲ್ರೂ ಹುಡುಗಿರನ್ನ ಓಡಿಸ್ಕೊಂಡು ಹೋಗಿ ಮದುವೆ ಆಗ್ತಾರೆ, ಆದ್ರೆ chandrakala ಮಾತ್ರ ಹುಡುಗನನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಮದುವೆ ಆಗಿದ್ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕಾಂತಾರ ಸಿನಿಮಾದಲ್ಲಿ ಸಣ್ಣದೊಂದು ಪಾತ್ರ ಮಾಡಿದ್ರೂ ಕೂಡ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದ್ದು ಶೀಲಕ್ಕ ಅವರ ಪಾತ್ರ. ಪ್ರತಿ ಸೀನ್ನಲ್ಲೂ ಇವರು ಬಂದಾಗ ಜನ ಶಿಳ್ಳೆ ಚಪ್ಪಾಳೆ ಹೊಡಿತಿದ್ರು. ಆ ಮಟ್ಟಕ್ಕೆ ಕ್ಲಿಕ್ ಆಗಿತ್ತು. ಕೆಲವೇ ಕೆಲವು ನಿಮಿಷ ಬಂದ್ ಹೋಗೋ ಪಾತ್ರ ಆಗಿದ್ರೂ ಕೂಡ ಒಳ್ಳೆ ತೂಕ ಇದ್ದ ಪಾತ್ರ. ಬಹುತೇಕರಿಗೆ ಈ ಸಿನಿಮಾ ಬರೋವರೆಗೂ ನಟಿ chandrakala ಅಂದ್ರೆ ಗೊತ್ತೇ ಇರ್ಲಿಲ್ವೇನೋ. ಯಾಕಂದ್ರೆ ಕಾಂತಾರ ಸಿನಿಮಾ ಬರೋದಿಕ್ಕೂ ಮೊದಲೇ ಸಿನಿಮಾಗಳಲ್ಲಿ ನಟಿಸಿದ್ರು, ಆದ್ರೆ ಗುರುತಿಸುವಂತ ಪಾತ್ರ ಸಿಕ್ಕಿರ್ಲಿಲ್ಲ. ಆತ್ಮೀಯರೇ, ನಟಿ chandrakala ರಂಗಭೂಮಿ ಕಲಾವಿದೆ. ತಾನೊಬ್ಬ ನಟಿ ಆಗಬೇಕು ಅಂತ ರಂಗಭೂಮಿಯಲ್ಲಿ ನಟನೆಯನ್ನ ಕರಗತ ಮಾಡ್ಕೊಂಡವ್ರು. ಹೀಗಾಗಿಯೇ ಯಾವ ಪಾತ್ರ ಕೊಟ್ಟರೂ ಲೀಲಾಜಾಲವಾಗಿ ಮಾಡಬಲ್ಲ ಚಾಕಚಕ್ಯತೆ ಹೊಂದಿದವರು. ಬಹುಶಃ ರಂಗಭೂಮಿ ಕಲಾವಿದೆ ಅನ್ನೋ ಕಾರಣಕ್ಕೆ ಅನ್ಸುತ್ತೆ ರಿಷಬ್ chandrakala ಅವರಿಗೆ ಒಂದೊಳ್ಳೆ ಪಾತ್ರ ನೀಡಿದ್ದು. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ನಟಿ chandrakala ಅಭಿನಯಿಸಿದ್ದು ಕಾಂತಾರ ಸಿನಿಮಾದಲ್ಲಿ ಮೊದಲೇನಲ್ಲ.
ಈ ಹಿಂದೆ ರಿಕ್ಕಿ ಹಾಗೂ ಉಳಿದವರು ಕಂಡಂತೆ ಸಿನಿಮಾದಲ್ಲೂ ನಟಿಸಿದ್ರು. ಉಳಿದವರು ಕಂಡಂತೆ ಸಿನಿಮಾದಲ್ಲಿ ನಟಿ ತಾರಾ ಜೊತೆ ಮೀನ್ ಮಾರೋ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಆದ್ರೆ ಅಷ್ಟಾಗಿ ಗುರುತಿಸಿಕೊಳ್ಳೋದಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ ಶೀಲಕ್ಕ ಆಗಿ ಬಂದ ಮೇಲೆ ಜನ ಗುರುತು ಹಿಡಿಯುವಂತೆ ಮಾಡಿದೆ. ಇಲ್ಲಿ ಇನ್ನೊಂದು ವಿಷಯ ಹೇಳಲೇಬೇಕು. ನಟಿ chandrakala ನಟಿಸಿದ್ದು ಕೇವಲ 2-3 ಸಿನಿಮಾ ಆದ್ರೂ ಅವೆಲ್ಲವೂ ಶೆಟ್ಟರ ಸಿನಿಮಾಗಳೇ. ರಿಕ್ಕಿ ಸಿನಿಮಾಗೆ ನಿರ್ದೇಶನ ಮಾಡಿದ್ದು ರಿಷಬ್, ಅಭಿನಯಿಸಿದ್ದು ರಕ್ಷಿತ್. ಉಳಿದವರು ಕಂಡಂತೆ ಸಿನಿಮಾದಲ್ಲೂ ರಿಷಬ್ ರಕ್ಷಿತ್ ಜೋಡಿ ಕಮಾಲ್ ಮಾಡಿತ್ತು. ಈಗ ಕಾಂತಾರ. ಹಾಗೆ ನೋಡಿದ್ರೆ ಶೆಟ್ಟರ ಎಲ್ಲಾ ಸಿನಿಮಾದಲ್ಲೂ chandrakala ಅವರಿಗೆ ಒಂದಲ್ಲ ಒಂದು ಪಾತ್ರ ನೀಡ್ತಾನೆ ಬಂದಿದ್ದಾರೆ. ಆತ್ಮೀಯರೇ, ನಟಿ chandrakala ಅವರು ಸಿನಿಮಾಗಿಂತ ರಂಗಭೂಮಿಯಲ್ಲೇ ಹೆಚ್ಚು ಗುರುತಿಸಿಕೊಂಡಿದ್ದು. ಹಲವಾರು ನಾಟಕ ಮಾಡಿ ಸೈ ಅನ್ಸ್ಕೊಂಡವರು ಇವರು. ಆತ್ಮೀಯರೇ, ಇನ್ನು chandrakala ಅವರ ಮದುವೆ ವಿಷಯಕ್ಕೆ ಬರೋದಾದ್ರೆ ಇವರ ಮದುವೆ ನಡೆದಿದ್ದೇ ಇಂಟ್ರೆಸ್ಟಿಂಗ್. ನಟಿ chandrakala ಅವರ ಪತಿಯ ಹೆಸರು ಶಾನ್ ಅಂತ. ಅವರು ಕೂಡ ವೃತ್ತಿಯಲ್ಲಿ ವಿಡಿಯೋ ಎಡಿಟರ್ ಆಗಿ ಕೆಲಸ ನಿರ್ವಹಿಸಿದ್ದಾರೆ. ಇವರಿಬ್ಬರದ್ದು ಲವ್ ಮ್ಯಾರೇಜ್. ಎಲ್ಲರ ವಿಷಯದಲ್ಲಿ ಹುಡುಗಿ ಚಿಕ್ಕವಳಾಗಿರ್ತಾಳೆ, ಹುಡುಗನ ವಯಸ್ಸು ದೊಡ್ಡದಾಗಿರುತ್ತೆ. ಆದ್ರೆ chandrakala ಅವರ ವಿಷಯದಲ್ಲಿ ಇದು ಉಲ್ಟಾ. chandrakala ಅವರ ಪತಿ ಇವರಿಗಿಂತ 8 ವರ್ಷ ಚಿಕ್ಕವರು. ಆದ್ರೆ ಇವರಿಬ್ಬರ ಮಧ್ಯೆ ಯಾವತ್ತೂ ವಯಸ್ಸಿನ ಅಂತರ ಬರಲೇ ಇಲ್ಲ. ಪ್ರೀತಿಗೆ ವಯಸ್ಸು ಮುಖ್ಯ ಅಲ್ಲ, ಮನಸ್ಸು ಮುಖ್ಯ ಅಂತ ಬದುಕಿದವರು ಇವರು. ಆದ್ರೆ ಇವರ ಮದುವೆ ನಡೆದಿದ್ದು ಮಾತ್ರ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್. ಹುಡುಗಿಯೇ ಹುಡುಗನನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದು ಮದುವೆಯಾಗಿದ್ದಂತೆ. ಇದನ್ನ chandrakala ಅವರೇ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ಮದುವೆಯಾಗಿ ಸುಮಾರು 6-7 ವರ್ಷ ಆಗೋಯ್ತು. ಇವರಿಬ್ಬರ ಪ್ರೀತಿಗೆ ಒಂದು ಮುದ್ದಾದ ಮಗಳು ಕೂಡ ಹುಟ್ಟಿದ್ದಾರೆ. ಗಂಡ ಹೆಂಡತಿ ಮಗಳು ಮೂವರ ಮುದ್ದಾದ ಸಂಸಾರ ಸುಖಮಯವಾಗಿ ಸಾಗ್ತಾ ಇದೆ. ರಕ್ಷಿತ್ ಶೆಟ್ಟಿ ರಿಚರ್ಡ್ ಆಂಟನಿ ಸಿನಿಮಾದಲ್ಲೂ chandrakala ನಟಿಸ್ತಿದ್ದಾರಂತೆ. ಒಟ್ನಲ್ಲಿ ಶೆಟ್ಟರ ಪಾಲಿಗೆ chandrakala ಆಸ್ಥಾನ ಕಲಾವಿದೆಯಂತಾಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.